ನಾವು ಇಡೀ ರಾಜ್ಯಾದ್ಯಂತ ಆಯ್ದ ಕೆಲವು ಜಿಲ್ಲೆಗಳಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಅಲೆಮಾರಿ ಅಭಿವೃದ್ಧಿ ನಿಗಮ, ಈ ನಿಗಮಗಳ ಜಿಲ್ಲಾ ಕಚೇರಿಗಳನ್ನು ಮುತ್ತಿಗೆ ಹಾಕ್ತಾಯಿದ್ದೀವಿ. ಯಾಕೆ ಅಂತಂದರೆ ನಿಮಗೆ ದುಡ್ಡೇ ಕೊಟ್ಟಿಲ್ಲ ಸರ್ಕಾರ, ನಿಮಗೆ ಕೊಡಬೇಕಾಗಿರೋ ದುಡ್ಡನ್ನು ಅವರು ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾಯಿದ್ದಾರೆ. ಯಾಕೆ ಇಟ್ಕೊಂಡಿದ್ದೀರಿ ಕಚೇರಿನ, ಬಾಗ್ಲಾಕೊಂಡು ಮನೆಗೆ ಹೋಗಿ ಅಂತ ಹೇಳೋಕ್ಕೆ ಮುತ್ತಿಗೆ ಹಾಕ್ತಾಯಿದ್ದೀವಿ. ಅದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ನೀವು ಒಂದು ಕಾರ್ಪೊರೇಷನ್ಗೆ 6-7 ಡೆವಲಪ್ಮೆಂಟ್ ಕಾರ್ಪೊರೇಷನ್ಸ್ ಇದೆ SC STಗಳಿಗೆ. ಈ 7 ಕಾರ್ಪೊರೇಷನ್ಗಳಿರೋದು ಅವ್ರಿಗೆ ಸಂಬಳ ಕೊಡೋಕ, ಅಲ್ಗೊಬ್ಬನ ಚೇರ್ಮನ್ ಮಾಡೋಕ? ಸೊ ಈ 7 ಕಾರ್ಪೊರೇಷನ್ಗಳು 1.5 ಕೋಟಿ ಜನರ ಆರ್ಥಿಕ ಬದುಕನ್ನು ನಿರ್ಣಯ ಮಾಡುವಂಥ ನಿಗಮಗಳು. ಆ ನಿಗಮಗಳಿಗೆ ಕೊಡಬೇಕಾದ ದುಡ್ಡನ್ನು ಗ್ಯಾರಂಟಿಗೆ ಎತ್ಕೊಂಡಿದ್ದೀರಲ್ಲ, ಹಂಗಾಗಿ ಇದನ್ನು ಕ್ಲೋಸ್ ಮಾಡಿ ಅಂತ. ಇದು ಮೊದಲನೇ ಅಂತ. ಇವತ್ತಿಂದ ಸೆಷನ್ ಶುರುವಾಗಿದೆ, ಸೆಷನಲ್ಲೂ ತಗೋತಾರೆ ನಮ್ಮ ಶಾಸಕರುಗಳು. ಇನ್ನೊಂದು ಎರಡನೇ ಹಂತ ಏನು ಅಂತಂದರೆ, ನಾನು ಬೆಂಗಳೂರಿಗೆ ಹೋಗ್ತೀನಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದೆಯಲ್ಲ ರಾಜ್ಯ ಕಚೇರಿ, ಅದಕ್ಕೂ ಮುತ್ತಿಗೆ ಹಾಕ್ತೀವಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೂ ಮುತ್ತಿಗೆ ಹಾಕ್ತೀವಿ. ಎಲ್ಲ ಅಭಿವೃದ್ಧಿ ನಿಗಮಗಳಿಗೆ ಮುತ್ತಿಗೆ ಹಾಕಿ ದಯವಿಟ್ಟು ಕ್ಲೋಸ್ ಮಾಡಿ. ಈಗ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಕ್ಲೋಸ್ ಮಾಡೋದು ಬೇಡಪ್ಪ, ದುಡ್ಡು ಕೊಡ್ತೀವಿ ಅಂದರೆ ಒಂದೊಂದು ಅಭಿವೃದ್ಧಿ ನಿಗಮಗಳಿಗೆ ಒಂದೊಂದು ಸಾವಿರ ಕೋಟಿ ಕೊಡಿ, ಕನಿಷ್ಠ ಒಂದೊಂದು ಸಾವಿರ ಕೋಟಿ ಕೊಡಿ. ಯಾಕೆ ಒಂದೊಂದು ಸಾವಿರ ಕೋಟಿ? 8 ನಿಗಮಗಳಿಗೆ 8,000 ಕೋಟಿ ಆಯ್ತು ರೀ ಅಷ್ಟೇ. ನಮಗೆ ಬಡ್ಜೆಟ್ ಘೋಷಣೆ ಮಾಡ್ತಾ ಇರೋದೇನು ಸಿದ್ದರಾಮಯ್ಯನವರು 42,000 ಕೋಟಿ SC STಗಳಿಗೆ ಅಂತ. ಆದರೆ 8 ನಿಗಮಗಳಿಗೆ ಕೊಟ್ಟಿರೋದು ಎಷ್ಟು ಗೊತ್ತಾ ಸರ್? 612 ಕೋಟಿ. ನಾನು ಕೇಳ್ತಾ ಇರೋದು ಎಷ್ಟು? 8,000 ಕೋಟಿ. ಇವ್ರು ಕೊಡ್ತಾ ಇರೋದು ಎಷ್ಟು? 612 ಕೋಟಿ. ಅದ್ರಲ್ಲೂ 23 24 24 25 ಸಾಲಿನ ಪ್ರೋಗ್ರೆಸ್ಸನ್ನು ನಾನು ನೋಡಿದ್ದೀನಿ, 50% ಅಚೀವ್ ಆಗಿಲ್ಲ. ಸೊ ಯಾತಿಗೋಸ್ಕರ ಇಟ್ಕೊಂಡಿದ್ದೀರಿ? SC ST ಕಾರ್ಪೊರೇಷನಲ್ಲಿ ಇಷ್ಟೆಲ್ಲ ಕೊಡ್ತೀವಿ ಅಂತ ಹೋರ್ಡಿಂಗ್ಸು ಅಡ್ವರ್ಟೈಸ್ಮೆಂಟ್ ಇಟ್ಟಿದ್ದಾರೆ, ಮಣ್ಣಂಗಟ್ಟಿ ಕಾರ್ಪೊರೇಷನಲ್ಲಿ ದುಡ್ಡೇ ಇಲ್ಲ. ಸೊ ಈ ಥರ ಮೋಸ ಮಾಡೋದು ಬೇಡ. ಅವರೇನೋ ಮೋಸ ಮಾಡ್ತಾರೆ, ಈ ದಲಿತ ಸಮಾಜ ಯಾಕೆ ಮೋಸ ಹೋಗ್ತಾ ಇದ್ದೀರಿ ಅಂತ ದಲಿತ ಸಮಾಜಕ್ಕೂ ಹೇಳಲಿಕ್ಕೆ, ಸರ್ಕಾರಕ್ಕೂ ಹೇಳಲಿಕ್ಕೆ ಬಂದಿದ್ದೀವಿ. ಈಗ ನಮ್ಮ ಏನು ಬೇಡಿಕೆ ಇದೆ ಅದನ್ನು ಜಿಲ್ಲಾಧಿಕಾರಿಗಳ ಮೂಲಕ ಗವರ್ನರ್ಗೆ ಕಳಿಸ್ತಾ ಇದ್ದೀವಿ. ಗವರ್ನರ್ ಇಂಟರ್ನು ಚೀಫ್ ಮಿನಿಸ್ಟರ್ಗೆ, ಸರ್ಕಾರಕ್ಕೆ ಸೂಚನೆ ಕೊಡಬೇಕು. ಯೋಜನಾ ಆಯೋಗದ ಏನು ನೀತಿ ಇದೆ ಆ ಪ್ರಕಾರ ಈ ದುಡ್ಡನ್ನು ಖರ್ಚು ಮಾಡಿ ಅಂತ ಡೈರೆಕ್ಷನ್ ಕೊಡಬೇಕು ಗವರ್ನರು. ಇದನ್ನು ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ ಸರ್.